ರಾಜ್ಯಪಾಲರನ್ನ ದಲಿತರು ಅನ್ನೋ ಕಾರಣಕ್ಕಾಗಿ ನಿಂದನೆ ಮಾಡಿದ್ದಾರೆ, ರಾಜ್ಯಪಾಲರ ವಿರುದ್ಧ ಅವಾಚ್ಯ ಶಬ್ದಗಳನ್ನ ಬಳಕೆ ಮಾಡಿ ಸಂವಿಧಾನಕ್ಕೂ ಕೂಡ ಅಪಚಾರ ಮಾಡಿದ್ದಾರೆ ಅಂತ ಗೂಂಡಾ ಕಾಯ್ದೆ ಅಡಿಯಲ್ಲಿ ಜಾತಿ ನಿಂದನೆ ಅಟ್ರಾಸಿಟಿ ಕೇಸ್ನಲ್ಲಿ ನಿನ್ನೆ DGPಗೂ ಕೂಡ ಬಿಜೆಪಿಯವರು ಕೇಸ್ ಕೊಟ್ಟಿದ್ದಾರೆ ಸರ್.
ನೋಡಿ, ಈ ಘಟನಾವಳಿಗಳು ನಡೆದಿರ್ತಕ್ಕಂಥದ್ದು ಇಡೀ ಜಗತ್ತಿಗೆ ಗೊತ್ತು. ಕಾನೂನಿನಲ್ಲಿ ಅವಕಾಶ ಇಲ್ಲದೇ ಇದ್ದರೂ ಕೂಡ ಅವರು ಅಂಥ ತೀರ್ಮಾನ ತಗೊಂಡಿದ್ದಾರೆ ಅಂತೇಳಿ ಅವರು ಬಹುಶಃ ಅವ್ರ ಕೆಲಸ ಅವ್ರು ಮಾಡಿದ್ದಾರೆ ಅಂತೇಳಿ ಸಮರ್ಥನೆ ಮಾಡ್ಕೋಬಹುದು. ಆದರೆ ನಾವು ಹೇಳಿರುವಂಥದ್ದು ಅಥವಾ ಹೇಳ್ತಾ ಇರುವಂಥದ್ದು, ನಿಮಗೆ ಕಾನೂನಿನಲ್ಲಿ ಪರಿಶೀಲನೆ ಮಾಡಬೇಕಾಗಿತ್ತು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ. ಮತ್ತು ಇಡೀ ಸಂಪುಟ ನಿಮಗೆ ಅಡ್ವೈಸ್ ಮಾಡಿದೆ, ನೀವು ಶೋಕಾಸ್ ನೋಟಿಸ್ ಕೊಟ್ಟಿರೋದು ಕೂಡ ಸರಿ ಇಲ್ಲ ಮತ್ತು ಪ್ರಾಸಿಕ್ಯೂಷನ್ನು ಕೊಡಬೇಡಿ ಅಂತೇಳಿ ಅಡ್ವೈಸ್ ಮಾಡಿದೆ ಸಂಪುಟ. ಸುಮ್ಮನೆ ನಾವು ಸಹ ಅಡ್ವೈಸ್ ಮಾಡುವಾಗ ಸುಮ್ಮನೆ ಏನೋ ಒಂದು ಲೆಟ್ರ್ ಪತ್ರ ಬರೆದಿಲ್ಲ, ಅದಕ್ಕೆ ಜಸ್ಟಿಫಿಕೇಷನ್ ಕೂಡ ಕೊಟ್ಟಿದೆ ಕ್ಯಾಬಿನೆಟ್ನಲ್ಲಿ ಸುದೀರ್ಘವಾಗಿ ಚರ್ಚೆ ಆಗಿ ಕಾನೂನಿನ ತಜ್ಞರು, ಅಡ್ವೊಕೇಟ್ ಜನರಲ್ ಅವರು, ಲೀಗಲ್ ಅಡ್ವೈಸರ್ಸು, ಅವರನ್ನೆಲ್ಲರನ್ನೂ ಕೂಡ ಕನ್ಸಲ್ಟ್ ಮಾಡಿ ನಾವು ಅವರಿಗೆ ಅಡ್ವೈಸ್ ಮಾಡಿದ್ದೇವೆ. ಅವರು ಕಾನೂನಲ್ಲಿ ಅವಕಾಶ ಇದೆ ಅವರಿಗೆ, ನಮ್ಮ ಅಡ್ವೈಸನ್ನು ತಿರಸ್ಕಾರ ಮಾಡಿ ಅವರು ಮುಂದುವರಿಬೋದು ಅಂತ. ಆದರೆ ಜಸ್ಟಿಫೈ ಮಾಡಬೇಕು ಅಂತ ಇದೆ, ಅವ್ರು ಜಸ್ಟಿಫೈ ಮಾಡೋಕ್ಕೆ ಆಗಲಿಲ್ಲ. ಅದಕ್ಕಾಗಿ ನಾವು ಅವರಿಗೆ ಆ ರೀತಿ ಹೇಳಿದ್ವಿ. ಇದರಲ್ಲಿ ಜಾತಿ ಎಲ್ಲಿ ಬಂತು? ಜಾತಿ ಪ್ರಶ್ನೆ ಎಲ್ಲಿ ಬರ್ತದೆ?
ಪ್ರತಿಭಟನೆ ಮಾಡುವ ವೇಳೆ
ನೀವು ಅದನ್ನು ಎಷ್ಟು ಕೀಳು ಮಟ್ಟಕ್ಕೆ ತಗೊಂಡು ಹೋಗ್ತೀರಿ ಒಂದು ಸಂವಿಧಾನದ ಸ್ಥಾನವನ್ನು ಅಂತೇಳಿದರೆ, ಅವರನ್ನು ಜಾತಿ ಆಧಾರದ ಮೇಲೆ ಅಪಾಯಿಂಟ್ ಮಾಡಿದ್ದಾರೆ. ಆದರೆ ಜಾತಿ ಆಧಾರದ ಮೇಲೆ ಅಪಾಯಿಂಟ್ ಮಾಡಿಲ್ಲ. ಈ ರಾಷ್ಟ್ರದಲ್ಲಿ ಎಲ್ಲ ರಾಜ್ಯಗಳಿಗೂ ಕೂಡ ರಾಜ್ಯಪಾಲರನ್ನ ಅಪಾಯಿಂಟ್ ಮಾಡುವಾಗ ಬೇರೆ ಬೇರೆ ಕನ್ಸಿಡ್ರೇಷನ್ನಲ್ಲಿ ಅವರು ಮಾಡಿರ್ತಾರೆ. ಜಾತಿ ಪ್ರಶ್ನೆ ಎಲ್ಲಿ ಬರ್ತದೆ ಇಲ್ಲಿ? ಏನು ರಿಸರ್ವೇಷನ್ನು ಮೀಸಲಾತಿ ಇಟ್ಟಿದ್ದಾರೆ ರಾಜ್ಯಪಾಲರಿಗೆ? ಇದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ. ಭಾರತೀಯ ಜನತಾ ಪಾರ್ಟಿಯವರು ಇದನ್ನು ಕೈ ಬಿಡಬೇಕು ಅಂತೇಳಿ ನಾನು ಸ್ನೇಹಿತರಲ್ಲಿ ಮನವಿ ಮಾಡ್ತೇನೆ. ಜಾತಿ ಪ್ರಶ್ನೆಯನ್ನು ತರಬೇಡಿ ಇದಕ್ಕೆ ಅಂತ.
ಐವನ್ ಡಿಸೋಜ ಅವರ ಹೇಳಿಕೆ ಬಗ್ಗೆ ಏನು ಹೇಳ್ತೀರಾ ಸರ್? ನಿಮಗೂ ಸರಿ ಇದೆ ಅಂತ ಅನ್ಸುತ್ತೆ ಅದು?
ಯಾವುದು
ಬಾಂಗ್ಲಾದಲ್ಲಿ ಶೇಖ್ ಹಸೀನಾ ಅವರ ಪರಿಸ್ಥಿತಿಯನ್ನೇ ನಿಮಗೂ ಬರುತ್ತೆ, ರಾಜಭವನಕ್ಕೆ
ಆ ಥರ ರಾಜಭವನಕ್ಕೆ.
ಕರ್ನಾಟಕದಲ್ಲೂ ಮುಂದುವರಿಯುತ್ತೆ ಬಾಂಗ್ಲಾ ಪರಿಸ್ಥಿತಿ ಅಂತ.
ನುಗ್ತೇವೆ, ಪ್ರಚೋದನಾತ್ಮಕ ಹೇಳಿಕೆ ಅಂತ.
ಅದು ಕೂಡ, ಅದನ್ನು ನಾನು ಸಮರ್ಥನೆ ಮಾಡೋದಿಲ್ಲ, ಅದನ್ನು ಕೂಡ ನಾನು ಸಮರ್ಥನೆ ಮಾಡೋದಿಲ್ಲ. ಯಾಕೆಂದರೆ ನಾವು ಒಂದು ಒಂದು ಪದ್ಧತಿಯಲ್ಲಿದ್ದೇವೆ, we are in a system. ಅದನ್ನು ಹೊರತುಪಡಿಸಿ ನಾವು ಮಾತಾಡೋದು ಚೆನ್ನಾಗಿ ಕಾಣಿಸ್ತದೆ. ಯಾರೇ ಆಗಲಿ, ನಮ್ಮ ಪಕ್ಷದವರಾಗಲಿ ಆ ಪಕ್ಷದವರಾಗಲಿ ಮಾಡಬಾರ್ದು. ಅವರು ಯಾವ ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ, ಆದರೆ ಸರಿ ಕಾಣಿಸೋದಿಲ್ಲ ನನ್ನ ದೃಷ್ಟಿನಲ್ಲಿ.
ದೂರು ದಾಖಲು ಮಾಡ್ಕೋಬೇಕು ಅವ್ರ ವಿರುದ್ಧ ಅಂತಾನೂ ಆಗ್ರಹ ಮಾಡ್ತಾ ಇದ್ದಾರೆ ಐವನ್ ಡಿಸೋಜ ಅವರು.
ಅವರು ವೈಯಕ್ತಿಕವಾಗಿ ಏನಾರು ಈಗ ಭಾಳ ಜನ ಮಾತಾಡ್ತಾರೆ, ವೈಯಕ್ತಿಕವಾಗಿ ಕೆಟ್ಟ ಕೆಟ್ಟ ಶಬ್ದ ಎಲ್ಲ ಉಪಯೋಗಿಸ್ಬಿಟ್ಟಿದ್ದಾರೆ. ಅದೆಲ್ಲ ಸರಿ ಅಂತ ನಾನೇನು ಸಮರ್ಥನೆ ಮಾಡೋದಿಲ್ಲ.
ರಾಜ್ಯಾದ್ಯಂತ ಸರ್ ಹಿಂಸಾಚಾರ, ಕಲ್ಲು ತೂರಾಟ ಆಗಿದೆ, ಪೊಲೀಸರು ಕೈ ಕಟ್ಟಿ ಸುಮ್ಮನೆ ನೋಡ್ತಾ ಇದ್ದಾರೆ.
ನೋಡಿ, ನಾವು ಮೊದಲನೇ ದಿವಸದಿಂದ ಡೇ ಒನ್ನಿಂದ ಪ್ರೊಟೆಸ್ಟ್ಗಳ ಪ್ರಾರಂಭ ಆಗಿ BJPಯವ್ರ ಪ್ರೊಟೆಸ್ಟ್ ಆಯಿತು, ಕಾಂಗ್ರೆಸ್ನವ್ರ ಪ್ರೊಟೆಸ್ಟ್ ಆಯಿತು, ದಳದವ್ರ ಪ್ರೊಟೆಸ್ಟ್ ಆಯಿತು. ಎಲ್ಲ ಪ್ರೊಟೆಸ್ಟ್ಗಳಿಗೂ ಕೂಡ ಶಾಂತಿಯಿಂದ ಇರಬೇಕು ಅಂತೇಳಿ ಏನೆಲ್ಲ ಕ್ರಮ ತಗೋಬೇಕು ಅದನ್ನು ನಾವು ಪೊಲೀಸ್ ಇಲಾಖೆ ಮಾಡಿದೆ. ಎಲ್ಲ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ನಲ್ಲಿ ಕೂಡ KSRP ಬೆಟಾಲಿಯನ್ಗಳನ್ನು ಇಟ್ಟಿದ್ದಾರೆ. ಯಾವುದೇ ಅಹಿತಕರವಾದ ಘಟನೆ ಆಗೋದಕ್ಕೆ ಬಿಟ್ಟಿಲ್ಲ. ಸಣ್ಣ ಪುಟ್ಟ ಘಟನೆಗಳಾದಂಥ ಸಂದರ್ಭದಲ್ಲಿ ಅದನ್ನು ಕೂಡ ಶಾಂತಿಯಿಂದ ಅದನ್ನು ಹ್ಯಾಂಡಲ್ ಮಾಡಿದ್ದಾರೆ. ತುಂಬ ದೊಡ್ಡ ದೊಡ್ಡ ಪ್ರಮಾಣಕ್ಕೆ ಬೆಂಕಿ ಹಚ್ಚೋದು, ಕಲ್ತೂರಾಟ ಮಾಡೋದು, ಮತ್ತು ಇನ್ಯಾರಿಗೂ ಹೊಡೆಯೋದು ಬಡಿಯೋದು ಇಂಥವನ್ನೆಲ್ಲ ನಾವು ಹತ್ತಿಕ್ಕಿದ್ದೀವಿ. ಅದೆಲ್ಲ ನಾವು ಆಗೋದಕ್ಕೆ ಬಿಡೋದಿಲ್ಲ, ಮುಂದೆಯೂ ಕೂಡ ಬಿಡಲ್ಲ.
ಸರ್, ಈಗ ನಡೀತಾ ಇದೆಯಲ್ಲ ಸರ್?
ಗೊತ್ತಿಲ್ಲ ನನಗೆ ಎಲ್ಲಿ ಯಾವ ಹಂತದಲ್ಲಿ ಚರ್ಚೆ ಆಗ್ತಾ ಇದೆಯೋ ಗೊತ್ತಿಲ್ಲ.
ಅಲ್ಲ ಸರ್, ಮುಂದಿನ ಮುಖ್ಯಮಂತ್ರಿ ರೇಸ್ನಲ್ಲಿ ನಿಮ್ಮ ಹೆಸರು ಕೂಡ ಕೇಳ್ಪಟ್ಟು
ನಮ್ಮ ನಮ್ಮ ಮಂತ್ರಿಗಳು ನಾವೆಲ್ಲ ನಮ್ಮ ಹಂತದಲ್ಲಂತೂ ಆಗಿಲ್ಲ. ಎಲ್ಲಿ ಚರ್ಚೆ ಆಗ್ತಾ ಇದೆಯೋ ಗೊತ್ತಿಲ್ಲ ನನಗೆ.
ತಮ್ಮ ಹೆಸರು ಕೂಡ ಚಾಲ್ತಿಯಲ್ಲಿ ಓಡಾಡ್ತಿದೆ ಸರ್, ಮುಂದಿನ CM race.
ನಾನು ಹೇಳಿದ್ನಲ್ಲ, ಚರ್ಚೆನೇ ಆಗ್ತಾ ಇಲ್ಲ ಅಂದರೆ ಯಾರ ಹೆಸರು ತೊಗೊಂಡು ಏನು ಮಾಡ್ತೀವಿ? ಚರ್ಚೆ ಆದರೆ ಅವಾಗ ಓ ಇಂತಿಂಥವ್ರ ಚರ್ಚೆ ಆಯಿತು, ಇಂತಿಂಥವ್ರ ಹೆಸರು ಬಂದಿದೆ, ಅವು ಎಲ್ಲ ಸ್ಪೆಕ್ಯುಲೇಷನ್ ಸ್ಟಾರ್ಟ್ ಆಗುತ್ತೆ.
ಹೈಕಮಾಂಡ್ ಮಾಡ್ತಿಲ್ಲ ಸರ್, ಪರ್ಯಾಯ ನಾಯಕತ್ವ ಕಂಡುಕೋಬೇಕು ಈಗಲೇ ಅನ್ನುವಂಥ ಚಿಂತನೆ ನಡೀತಾ ಇದೆ ಅಂತ.
ಗೊತ್ತಿಲ್ಲಪ್ಪ, ನನಗೇನು ಗೊತ್ತಿಲ್ಲ. ನಿಮಗೇನಾರು ತಿಳಿಸಿದರೆ ಅವರು ನೀವು ಇಡೀ ರಾಜ್ಯಕ್ಕೆ ಹೇಳ್ಬೋದು, ಹೇಗಿದ್ರು ಹೇಳ್ತೀರಲ್ವ.
ಸರ್, ಈ ಬಿಜೆಪಿ ನಾಯಕರ ವಿರುದ್ಧದ ಕೇಸ್ಗಳು ಎಲ್ಲಿವರೆಗೂ ಬಂತು ಸರ್? ಅವರು ಕೋರ್ಟ್ಗಳಲ್ಲಿ ಹೋರಾಟ ಮಾಡ್ತಾ
ನೋಡಿ, ಕೆಲವು ಈಗಾಗಲೇ ನಾವು ಚಾರ್ಜ್ ಶೀಟ್ ಮಾಡ್ತಾ ಇದ್ದೀವಿ.
ಹಾಂ ಸರ್.
BJP ನಾಯಕರು ಅಂತಲ್ಲ, ಆ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಘಟನೆಗಳು. ಈಗ ದೇವರಾಜ್ ಅರಸು ಟ್ರಕ್ ಟರ್ಮಿನಲ್ ವಿಷಯದಲ್ಲಿ ಈಗಾಗಲೇ ನಾವು ಚಾರ್ಜ್ ಶೀಟ್ ಹಾಕಕ್ಕೆ ರೆಡಿ ಇದ್ದೀವಿ. ಮತ್ತು ಬೋವಿ ನಿಗಮದ್ದು ಅದಕ್ಕೆ ಚಾರ್ಜ್ ಶೀಟ್ ಹಾಕೋಕೆ ರೆಡಿ ಇದ್ದೇವೆ. ಒಂದೊಂದೇ ಈ ರೀತಿ ಏನು ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅದಕ್ಕೆಲ್ಲ ಒಂದು ತಾರ್ಕಿಕ ಅಂತ್ಯ ಮಾಡಲೇಬೇಕಲ್ಲ, ಅದನ್ನು ಮಾಡ್ತಾ ಇದ್ದೀವಿ, ಒಂದೊಂದೇ ಮಾಡ್ತಾ ಇದ್ದೀವಿ.
ಓಕೆ ಸರ್,
ಅದರಲ್ಲಿ BJPಯವರು ಇದ್ದಾರೆ, ಇನ್ನೊಬ್ಬರು ಇದ್ದಾರೆ, ಅದು ನಮ್ಗೆ ಗೊತ್ತಿಲ್ಲ.
ಹಾಂ ಸರ್. ಹಾಂ ಸರ್.
ಅವ್ರು BJPಯವರು ಇದ್ದರೆ ಕ್ರಮ ತಗೊಳ್ಳೋದು.
ಅಲ್ಲ, ದ್ವೇಷದ ರಾಜಕೀಯ ಮಾಡ್ತಾ ಇದ್ದಾರೆ ಅನ್ನೋ
ಇಲ್ಲ, ಇವೆಲ್ಲ ಮೊದಲೇ ಇದ್ದಾವಲ್ಲ, ಇವೆಲ್ಲ ನಾವೇನು ಹೊಸ್ದಾಗಿ ನಾವು ಹುಟ್ಟಾಕಿದ್ದ?
ದೇವರಾಜ ಅರಸು ಟ್ರಕ್ ಟರ್ಮಿನಲ್ ನಾವು ಹುಟ್ಟಾಕಿದ್ದ, ಭೋವಿ ನಿಗಮ ನಾವು ಹುಟ್ಟಾಕಿದ್ದ, ಶಶಿಕಲಾ ಜೊಲ್ಲೆ ಅವ್ರದ್ದು ನಾವು ಹುಟ್ಟಾಕಿದ್ದ, ನಿರಾಣಿ ಅವ್ರದ್ದು ನಾವು ಹುಟ್ಟಾಕಿದ್ದ, ಇದೆಲ್ಲ ಇದ್ದಾವೆ. ನಾವೇನು ನಾವು ಮಾಡಿದರೆ ಏನಪ್ಪ ನಾವೇ ಹುಟ್ಟಾಕಿದ್ದೀವಿ ಅಂತ ಹೇಳ್ಬೋದು. ಇವೆಲ್ಲ ನಡೀತಾ ಇರ್ತಕ್ಕಂಥ. ಹಾಗಾಗಿ ನಮ್ಮ ಮೇಲೆ ಆಪಾದನೆ ಮಾಡೋದು ಸರಿ ಕಾಣಿಸಲ್ಲ.
ಇನ್ನು ಮುಂದೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇಲ್ಲ ಅಂತನಾ ಸರ್ ಇದು?
ಎಲ್ಲಿದೆ ಅಡ್ಜಸ್ಟ್ಮೆಂಟ್? ಅಲ್ಲ, ಇಲ್ಲಿವರೆಗೆ ಎಲ್ಲಿತ್ತು ಹೇಳಿ
ಸಾಫ್ಟ್ ಕಾರ್ನರ್ ಇತ್ತು, ಈಗಿಲ್ಲ. ಟಫ್ ಅಂಡ್ ಟಫ್ ಈಗ.
ಹೇಳಕ್ಕಾಗ್ತದೆ ನೋಡಿ. ಒಂದು ಸರ್ಕಾರ, ಒಂದು ವಿರೋಧ ಪಕ್ಷ, ಅವೆರಡೂ ಕೂಡ ಒಂದು ಸರಿ ಸಮತೋಲನವಾಗಿ ನಡ್ಕೊಂಡು ಹೋಗಬೇಕಾಗುತ್ತೆ ಸಾರ್ವಜನಿಕರ ದೃಷ್ಟಿಯಿಂದ ಮತ್ತು ರಾಜ್ಯದ ದೃಷ್ಟಿಯಿಂದ. ಅಲ್ಲಿ ಏರುಪೇರಾದಾಗ ಅಭಿವೃದ್ಧಿ ಕುಂಠಿತ ಆಗುತ್ತೆ. ಆಗಬಾರ್ದು ಅನ್ನೋದೇ ನಮ್ಮ ಇಚ್ಛೆ.
Okay sir. Prosecution ಕೇಳಿದೆ ಸರ್, ಇನ್ನು ಪ್ರಾಸಿಕ್ಯೂಷನ್ ಕೂಡ
ನೋಡಿ, ನಾವು ಪ್ರಶ್ನೆ ಮಾಡಿದ್ದೀವಲ್ವ ಗವರ್ನರ್ಗೆ, ಲೋಕಾಯುಕ್ತದವರು ನಾವು ಯಾರೋ ಈಗ ಇದು ಅಬ್ರಹಾಂ ಕೇಳಿರೋದು ಇಂಡಿವಿಜುವಲ್, ಆದರೆ ಲೋಕಾಯುಕ್ತ ಒಂದು ತನಿಖಾ ಸಂಸ್ಥೆ ಕೇಳ್ತಾ ಇದೆ ಅಂದಾಗ ನೀವು ಅವರಿಗೂ ಕೊಡಲ್ಲ ಅಂದರೆ ಅದು ತಪ್ಪಲ್ವಾ? ಅದಕ್ಕೆ ನಾವು ಕೇಳಿದ್ವಿ, ನೀವು ಶಶಿಕಲಾ ಜೊಲ್ಲೆ ಅವ್ರದ್ದು 21ನೇ ಇಸ್ವಿಯಲ್ಲಿ, ಅವ್ರದ್ದು 21ನೇ ಇಸ್ವಿನಲ್ಲಿ ಆಗಿರೋದು ಅಲ್ಲ ಕೇಳಿದ್ದಾರೆ, ಅದಕ್ಕೂ ಕೊಡಲಿಲ್ಲ. ಕುಮಾರಸ್ವಾಮಿ ಅವರು 23ಕ್ಕೆ ನಡೆದಿರ್ತಕ್ಕಂಥ ಘಟನೆ, ಯಾವುದೋ ಒಂದು ಮೈನಿಂಗ್ ಸಂಸ್ಥೆ which is not there, ಅದು ಇಲ್ಲದೆ ಇಲ್ಲಿ ಇಲ್ವೇ ಇಲ್ಲ ಅನ್ನುವಂಥ ಸಂಸ್ಥೆಗೆ 550 ಎಕರೆ ಜಮೀನು ಕೊಡ್ತಾರೆ. ಅದನ್ನು ನಾವು ಲೋಕಾಯುಕ್ತದವರು ಚಾರ್ಜ್ ಶೀಟ್ ಹಾಕಬೇಕು, ನಮಗೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಿ ಅಂತ ಕೇಳಿದ್ದಾರೆ, 23ರಲ್ಲಿ ಕೇಳಿದ್ದಾರೆ, ಅದು ಅವ್ರಿಗೂ ಕೊಟ್ಟಿಲ್ಲ, ಆಯಿತಾ. ಮತ್ತು ನಿರಾಣಿ ಅವರಿಗೆ ಕೇಳಿದ್ದಾರೆ, ಜನಾರ್ದನ್ ರೆಡ್ಡಿ ಅವ್ರಿಗೆ ಕೇಳಿದ್ದಾರೆ. ಇವೆಲ್ಲ ಇಡೀ ರಾಜ್ಯಕ್ಕೆ ಗೊತ್ತಿದೆ ಈಗ. ಆದರೆ ಗವರ್ನರ್ ಅವರು ಅವು ಬಿಟ್ಟು ಅವೆಲ್ಲವನ್ನು ಬಿಟ್ಟು ಅವ್ರಿಗೂ ಕೊಟ್ಟು ಇವ್ರಿಗೂ ಕೊಟ್ಟಿದ್ರೆ ಅದು ಒಂಥರ ಸಮರ್ಥನೆ ಆಗ್ಬೋದು. ಅವ್ರನ್ನೆಲ್ಲ ಬಿಟ್ಬಿಟ್ಟು ಈಗ ಬರೀ 24 ಗಂಟೆ ಒಳಗೆ ಯಾರೋ ಒಂದು ಒಬ್ಬ ವ್ಯಕ್ತಿ ವೈಯಕ್ತಿಕವಾಗಿ ಕೇಳಿದಾಗ ಒಂದು ತನಿಖಾ ಸಂಸ್ಥೆ ಕೇಳೋದಕ್ಕೂ ಒಂದು ವೈಯಕ್ತಿಕವಾಗಿ ಪ್ರಶ್ನೆ ಕೇಳೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಹಾಗಾಗಿ ನೀವು ತನಿಖಾ ಸಂಸ್ಥೆಗೆ ಬೆಲೆ ಕೊಡೋದಿಲ್ಲ, ಅವರ ಪತ್ರಗಳಿಗೆ ಇದು ಮಾಡೋದಿಲ್ಲ, ನೀವು ರೆಸ್ಪಾಂಡ್ ಮಾಡೋದಿಲ್ಲ, ಇಂಡಿವಿಜುವಲ್ಲಿಗೆ ನೀವು ಕೊಡ್ತೀರಿ ಅಂತ ಹೇಳಿ ನಾವು ಆಪಾದನೆ ಮಾಡಿದ್ದೇವೆ. ಈಗಲೂ ಕೂಡ ಅದಕ್ಕೆ ತನಿಖಾ ಸಂಸ್ಥೆಯವರು ಎರಡನೇ ಸಾರಿ ಕೇಳಿದ್ದಾರೆ, ನಾವು ಚಾರ್ಜ್ ಶೀಟ್ ರೆಡಿ ಇದೆ ಯಾರ ಮೇಲೆ, ಕುಮಾರಸ್ವಾಮಿ ಅವ್ರ ಮೇಲೆ, ಹಾಗಾಗಿ ನೀವು ಕೊಡಿ, ಪರ್ಮಿಷನ್ ಕೊಡಿ ಪ್ರಾಸಿಕ್ಯೂಷನ್ ಮಾಡೋದಕ್ಕೆ ಅಂತ ಕೇಳಿದ್ದಾರೆ.
ಕುಮಾರಸ್ವಾಮಿ ಅವ್ರ
ಅವು ಕೊಡಬೇಕಲ್ವ ಅವರು?
ಸರ್, ಒಂದು ವೇಳೆ ಪ್ರಾಸಿಕ್ಯೂಷನ್ ಕೊಡದೆ ಹೋದ್ರೆ ಮುಂದಿನ ಆಪ್ಷನ್ಗಳು ಏನಿರ್ತವೆ ಅಂತ ಸರ್?
ಒಂದು ವೇಳೆ ರಾಜ್ಯಪಾಲರು ಸರ್
ಈಗ ಲೀಗಲಿ ಪ್ರೊಸೀಡ್ ಆಗ್ತಾರೆ.
ಸರ್, ಈಗ ಕುಮಾರಸ್ವಾಮಿ ಅವರು ಕೇಂದ್ರದ
ಈಗ ಲೋಕಾಯುಕ್ತದವ್ರಿಗೆ ಅವರಿಗಾದಂಥ ಆಪ್ಷನ್ಗಳಿದ್ದಾವೆ ಲೀಗಲಿ ಪ್ರೊಸೀಡ್ ಆಗೋದಕ್ಕೆ, ಅವರು ಅದು ಮುಂದುವರಿತಾರೆ.
ಹಾಂ
ಈ ಕೋರ್ಟ್ಗೆ ಏನಾದರೂ ಹೋಗೋ ಇದಿದೆಯಾ ಸರ್ ಆಪ್ಷನ್?
ಅದು ಲೋಕಾಯುಕ್ತದವ್ರು ತೀರ್ಮಾನ ಮಾಡ್ತಾರೆ, ನಾನು ಹೇಳಕ್ಕೆ ಬರೋದಿಲ್ಲ.
ಸರ್, ಕುಮಾರಸ್ವಾಮಿ ಅವರು ಈಗ ಕೇಂದ್ರದ ಹಾಲಿ ಸಚಿವರು, ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಂಥದ್ದು ಆಗತ್ತಾ ಸರ್ ರಾಜ್ಯಪಾಲರು?
ಇಲ್ಲ, ಆಗಬೇಕು ಅಂತೇಳಿ ನಾವು ಕೇಳೋದು.
ಅಲ್ಲ, ಆ ರೀತಿ ಪ್ರೆಸಿಡೆಂಟ್
ಯಾಕಂದರೆ ವ್ಯಕ್ತಿ ಇಲ್ಲಿ ಅವರು, ಇನ್ಸಿಡೆಂಟ್ ನಡೆದಿರೋದು ಇಲ್ಲಿದು, ಆಯಿತಾ?
ಹಾಂ
ಆಮೇಲೆ ಆ ಕಂಪನಿ ಯಾವುದೋ ರಿಜಿಸ್ಟರ್ ಮಾಡಿರೋರು ಇಲ್ಲಿ ಮಾಡಿರೋದು. ನೀವು ಜಮೀನು ಕೊಟ್ಟಿರೋದು 550 ಎಕರೆ ಎಲ್ಲಿದು ಜಮೀನು? ಕರ್ನಾಟಕದ ಜಮೀನು.
ಕರ್ನಾಟಕದ.
ಹಾಗಾಗಿ ನೀವು ಡೆಲ್ಲಿಯಲ್ಲಿ ಮಂತ್ರಿ ಆಗಿರ್ಬೋದು, ಅಲ್ಲಿ ಇಡೀ ಜುರಿಸ್ಡಿಕ್ಷನ್ ಬರೋದೆಲ್ಲ ಇಲ್ಲಿದೆ ಅಲ್ವಾ? ಅದಕ್ಕಾಗಿ ಇಲ್ಲೇ ಕೊಡಬೇಕು, ಗವರ್ನರೇ ಕೊಡಬೇಕು.
ಸರ್,
ಒಂದು ವೇಳೆ ಏನಾದ್ರು ಪ್ರಾಸಿಕ್ಯೂಷನ್ ಕೊಟ್ಟರೆ ನೈತಿಕ ಹೊಣೆ ಹೊರಬೇಕಾಗುತ್ತೆ ಸರ್ ಕುಮಾರಸ್ವಾಮಿ ಅವರು?
ನೋಡೋಣ, ಅದು ಕೊಡಲಿ, ಏನು ಬೆಳವಣಿಗೆ ಲೀಗಲಿ ಏನೆಲ್ಲ ಬರ್ಬೋದು ಅದನ್ನ ಎಕ್ಸಾಮಿನ್ ಮಾಡೋಣ. ಒಂದು ವೇಳೆ ಅವರಿಗೆ ಪ್ರಾಸಿಕ್ಯೂಷನಿಗೆ ಪರ್ಮಿಷನ್ ಕೊಟ್ಟರು, ಪ್ರಾಸಿಕ್ಯೂಟ್ ಮಾಡೋದಕ್ಕೆ ಚಾರ್ಜ್ ಶೀಟ್ ಫೈಲ್ ಮಾಡಿದರು, ಮುಂದೆ ಏನಾಗ್ಬೋದು ಅನ್ನೋದನ್ನು ಲೀಗಲಿ ಎಕ್ಸಾಮಿನ್ ಮಾಡೇ ಮಾಡ್ತಾರೆ. ನಾವು ಮಾಡ್ತೀವಿ, ಲೋಕಾಯುಕ್ತದವರು ಮಾಡ್ತಾರೆ.
ರಾಜ್ಯಪಾಲರ ಕಚೇರಿ ದುರ್ಬಳಕೆಯ ವಿಚಾರವಾಗಿ ರಾಷ್ಟ್ರಪತಿಗಳಿಗೆ ಭೇಟಿ ಮಾಡಿ ಮನವಿ ಕೊಡುವಂಥದ್ದು ಏನಾದ್ರು ಚರ್ಚೆ ಆಗಿದೆಯಾ ಸರ್?
ನೋಡೋಣ, ಈಗ 29ಕ್ಕೆ ಡೇಟ್ ಕೊಟ್ಟಿದ್ದಾರಲ್ಲ ಕೋರ್ಟಲ್ಲಿ, ಏನು ಬೆಳವಣಿಗೆ ಆಗುತ್ತೆ ನೋಡ್ಕೊಂಡು ಆಮೇಲೆ ತೀರ್ಮಾನ ಮಾಡ್ತೀವಿ.
ಸರ್, CM ಅವರ ಕೇಸ್ ವಿಚಾರದಲ್ಲಿ ಸರ್, ಒಂದು ವೇಳೆ ಏನಾದರೂ ತನಿಖೆಗೆ ಆದೇಶ ಕೋರ್ಟ್ ಮಾಡಿದ್ದೇ ಆದಲ್ಲಿ ಹೈಕಮಾಂಡ್ CM ಬೆನ್ನಿಗೆ ನಿಲ್ಬೇಕನ್ನುವಂಥ ಒಂದು ಒತ್ತಾಯಗಳು ಕೇಳಿ ಬರ್ತಾ ಇದೆ.
ಅಲ್ಲ, ಈಗಾಗಲೇ ಹೇಳಿದಾರಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಲಿ ಅಥವಾ ಬೇರೆ ಬೇರೆ ಹೈಕಮಾಂಡಿನ ರೆಪ್ರೆಸೆಂಟ್ ಮಾಡೋರು ಹೇಳಿದ್ದಾರೆ, ನಾವು we are with chief minister ಅಂತ ಹೇಳಿ.
ಹಾಂ ಸರ್.
ಅದರಲ್ಲೇನು ಎರಡನೇ ಮಾತಿಲ್ಲ.
ನಾಳೆ ದೆಹಲಿಗೆ ಹೋಗ್ತಾ ಇದ್ದಾರೆ ಸರ್ ಮುಖ್ಯಮಂತ್ರಿಗಳು. ದೆಹಲಿನಲ್ಲಿ ಮತ್ತೆ ಅವ್ರ ಪರವಾಗಿ ಏನಾದರೂ?
ಇಲ್ಲ, ಅವರು ಯಾಕೆ ಕರೆದಿದ್ದಾರೆ ಗೊತ್ತಿಲ್ಲ ನನಗೆ. ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳಿಬ್ಬರು ಹೋಗ್ತಾರೆ ಅಂತ ಕೇಳಿದ್ದೀನಿ. ಅದಕ್ಕಾಗಿ ಅವರು ಹೈಕಮಾಂಡ್ನವ್ರ ಜೊತೆ ಚರ್ಚೆ ಮಾಡಿ ಬಹುಶಃ ಬೆಳವಣಿಗೆ ಎಲ್ಲ ವಿವರಣೆ ಮಾಡಿ ಬರ್ತಾರೆ. ಹೇಳಲೇಬೇಕಲ್ಲ ಹೈಕಮಾಂಡಿಗೆ ಏನೆಲ್ಲ ಆಗಿದೆ ಇಲ್ಲಿವರೆಗೂ ಅನ್ನೋದನ್ನು ತಿಳಿಸ್ಬೇಕಾಗುತ್ತೆ. ಕಾನೂನು ಪ್ರಕಾರ ನಾವೇನು ಮಾಡಿದ್ದೇವೆ ಅಥವಾ ಅಲ್ಲಿ ಏನು ನಡೆದಿದೆ ಅವರಿಗೆ ಬ್ರೀಫ್ ಮಾಡಿ ಬರ್ತಾರೆ. ಈಗಾಗಲೇ ಅವ್ರಿಗೆ ತಿಳಿಸಿದ್ದಾರೆ. ಆದರೂ ಕೂಡ ಮತ್ತೊಂದು ಬಾರಿ ಇತ್ತೀಚಿನ ಬೆಳವಣಿಗೆಗಳನ್ನ ಹೇಳಬೇಕಾಗುತ್ತೆ ಅಂತ ಹೇಳ್ತಾರೆ.
ಗುರುವಾರ ರಾಜ್ಯಾದ್ಯಂತ ಬಿಜೆಪಿ ಪ್ರತಿಭಟನೆಗೆ ಕರೆ ಕೊಟ್ಟಿದೆ ಸರ್, ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕು ಅಂತ.
ಮಾಡಲಿ, ಅವರು ಅವ್ರವ್ರ ಕೆಲಸ ಮಾಡ್ತಾರೆ, ನಾವು ನಮ್ಮ ಕೆಲಸ ಮಾಡ್ತೀವಿ. ಆದರೆ ಕಾನೂನು ವ್ಯವಸ್ಥೆ ಹಾಳಾಗ್ದಂಗೆ ನೋಡ್ಕೊಳ್ಳೋದು ಪೊಲೀಸ್ ಇಲಾಖೆ ಜವಾಬ್ದಾರಿ, ಅದನ್ನು ಮಾಡ್ತೀವಿ.
ಸರ್, ಈಗ ಕರೋನಾ ತನಿಖೆ ಕೊಟ್ಟಿದ್ರಲ್ಲ ಸರ್, ಈ ತಿಂಗಳು 31ಕ್ಕೆ ಮಧ್ಯಂತರ ವರದಿಯನ್ನು ಕೊಡಬಹುದು ಅಂತೇಳಿ ಕೊಟ್ಟರೆ ಯಾವ ಶಿಫಾರಸು ಮಾಡಿದ್ರೆ ಯಾವ ತನಿಖೆ ಬರ್ತೀರಿ ಅಂತ?
ನೋಡೋಣ ಏನು ಬರುತ್ತೆ ಅಂತ ಗೊತ್ತಿಲ್ವಲ್ಲ.
ಹಾಂ sir.
I don't want to preempt. ಏನು ಕೊಡ್ತಾರೆ ಅಂತೇಳಿ ಗೊತ್ತಿಲ್ಲ. ಅದು ಆ ವರದಿ ಬಂದ ಮೇಲೆ ಅದರಲ್ಲಿ ಏನು ರೆಕಮೆಂಡೇಷನ್ಸ್ ಇರ್ತವೆ ಅಥವಾ ಅಬ್ಸರ್ವೇಷನ್ಸ್ ಇರ್ತವೆ, ಅದನ್ನು ನೋಡಿ ತೀರ್ಮಾನ ಮಾಡ್ತೀವಿ. ನಾವು ಈಗಲೇ ಏನು ಹೇಳಕ್ಕೆ ಬರಲ್ಲ,
ಹಾಂ ಸರ್.
ಇಂಡಿಯಾ ಒಕ್ಕೂಟ ಸದಸ್ಯರ ಬೆಂಬಲ ಏನಾದರೂ ಪಡ್ಕೋತೀರಾ ಸರ್ NDA ವಿರುದ್ಧ ಹೋರಾಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಹೋರಾಟ ಮಾಡೋದು?
ಗೊತ್ತಿಲ್ಲ. ನಾನು ನೋಡಿ, ಇದು ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ಬೋದು. ನಾವು ಈಗಾಗಲೇ ಪ್ರಸ್ತಾಪ ಮಾಡಿದ್ದೇವೆ, ವೆಸ್ಟ್ ಬೆಂಗಾಲ್ನ ಗವರ್ನರ್ ನಡ್ಕೊಂಡಿರೋ ರೀತಿ ಮತ್ತು ಅಲ್ಲಿನ ಮುಖ್ಯಮಂತ್ರಿಗಳ ಮೇಲೆ ಮಾಡಿರ್ತಕ್ಕಂಥ ಅನೇಕ ಆಪಾದನೆಗಳು, ತಮಿಳುನಾಡಿನಲ್ಲಾಗಿರುವಂಥದ್ದು ಮತ್ತು ಕೇರಳದಲ್ಲಾಗಿರುವಂಥದ್ದು, ಇದೆಲ್ಲನೂ ಕೂಡ ನಾವು ಈಗಾಗಲೇ ಮಾತಾಡಿದ್ದೇವೆ. ಅನೇಕ ಸಂದರ್ಭದಲ್ಲಿ ನಮ್ಮ ಮುಖಂಡರುಗಳೆಲ್ಲ ಮಾತಾಡಿದ್ದೇವೆ. ಇದರ ಜೊತೆಗೆ ಕರ್ನಾಟಕವೂ ಕೂಡ ಸೇರ್ಕೊಂಡಂಗೆ ಆಗ್ತದೆ. ಅದನ್ನು ಯಾವ ರೀತಿ ನಮ್ಮ ಇಂಡಿಯಾ ಏನು ಅಲಯನ್ಸ್ ಇದೆ, ಅವರು ಯಾವ ರೀತಿ ತಗೊಳ್ತಾರೆ ಗೊತ್ತಿಲ್ಲ. ಅದನ್ನು ತಗೊಳ್ಬೋದು ಅಥವಾ ತಗೊಳ್ದೇನೂ ಇರ್ಬೋದು. ಅದು ಚರ್ಚೆ ಸಾಮಾನ್ಯವಾಗಿ ಅಂಥದ್ದು ವಿಚಾರಗಳೆಲ್ಲ ಅಲ್ಲಿ ಡೆಲ್ಲಿಯಲ್ಲೇ ಚರ್ಚೆ ಆಗುತ್ತೆ.
ನಿನ್ನೆ ಸತೀಶ್ ಜಾರಕಿಹೊಳಿ ಅವರು ಒಂದು ಮಾತು ಹೇಳಿದ್ದಾರೆ ಸರ್, ಇಲ್ಲಿ ಸಿದ್ದರಾಮಯ್ಯ ಅವ್ರನ್ನ ಒಂದು ವೇಳೆ ಏನಾದ್ರು ಕೆಳಗೆ ಇಳಿಸಿದ್ದೆ ಅಥವಾ ಇಳಿಸಕ್ಕೆ ಅವಕಾಶ ಕೊಟ್ಟಿದ್ದೆ ಆದಲ್ಲಿ ತೆಲಂಗಾಣ ಮತ್ತು ಹಿಮಾಚಲ ಕಾಂಗ್ರೆಸ್ ಸರ್ಕಾರಗಳಿಗೂ ಧಕ್ಕೆ ಆಗುತ್ತೆ, ಆ ಸರ್ಕಾರಗಳನ್ನ ತೆಗೆಯುವಂತ ಕೆಲಸ ಕೇಂದ್ರ ಸರ್ಕಾರದಿಂದ ಆಗಬಹುದು ಅಂತ ಸರ್.
ಇಲ್ಲ, ಅವರು ಏನಂದರೆ ಇದು ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥ ತೀರ್ಮಾನಗಳನ್ನು ತಗೋಬೋದು. ಕರ್ನಾಟಕದಲ್ಲಿ ಅಂಥ ತೀರ್ಮಾನ ತಗೊಂಡ್ರೆ ಬೇರೆ ಯಾವ ರಾಜ್ಯದಲ್ಲೂ ಅಂಥದ್ದು ತಗೋಬೋದು. ನಾನ್ ಕಾಂಗ್ರೆಸ್ ಅಥವಾ non BJP governments ಎಲ್ಲಿ ಎಲ್ಲಿ ಇದೆ ಅವ್ರ ಮೇಲೆಲ್ಲ ಇಂಥದ್ದು ಆಗ್ಬೋದು ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ ಅಂತ ಅಂದ್ಕೊಳ್ತೀನಿ ನಾನು.
ಹ್ಮ್
ಸರ್, ಈಗ